ರಾಜ್ಯ ಸರ್ಕಾರ ಪದೇ ಪದೇ ಹಿಂದೂಗಳ ಭಾವನೆಯನ್ನ ಧಕ್ಕೆ ಉಂಟು ಮಾಡುವಂತ ಹೀನಾಯ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡುತ್ತೆ ಒಬ್ಬ ರಾಜ್ಯಸಭಾ ಸದಸ್ಯ ವಿಧಾನಸೌಧದ ಮುಂಭಾಗದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂದ ಇನ್ನು ನಮ್ ಮುಂದೆ ಇದೆ ಆ ಕೇಸನ್ನ ಮುಚ್ಚಾಕ್ ಬಿಟ್ಟು ಹಿಂದೂಗಳನ್ನ ಅವಹೇಳನ ಮಾಡತಕ್ಕಂತ ಈ ಕಾಂಗ್ರೆಸ್ ವ್ಯುಕ್ತಿ ಧರ್ಮಸ್ಥಳದಿಂದ ಚಾಮುಂಡೇಶ್ವರಿ ಅವರಿಗೆ ಬಂದ್ಬಿಟ್ಟಿದೆ ಡಿ ಕೆ ಶಿವಕುಮಾರ್ ಅವರು ಚಾಮುಂಡೇಶ್ವರಿ ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳಿದ್ರು ಇನ್ನು ಅದೇನು ಒಕ್ ಬೋರ್ಡ್ ಆಸ್ತಿನಾ ಅದನ್ನು ಬರ್ದ್ಬಿಡ್ರಿ ಒಕ್ ಬೋರ್ಡ್ ಗಲಾಟೆ ನಡೀತಾ ಇತ್ತಲ್ಲ ವಕ್ ಬೋರ್ಡ್ ಅಲ್ಲಿ ಎಲ್ಲಾ ಖಾತೆ ಮಾಡಿ ರಲ್ಲ ಇದನ್ನು ಯಾವಾಗ ಖಾತೆ ಮಾಡ್ಕೊಡ್ತೀರಾ ಇದು ಹಿಂದೂಗಳ ಆಸ್ತಿ ಅಲ್ಲ ಅಂದ್ರೆ ಅಲ್ಲಿ ಯಾವಾಗ ಮಸೀದಿ ಕಟ್ತೀರಾ ಅಲ್ಲಿ ಯಾವಾಗ ಗೋರಿಗಳನ್ನ ಉತ್ಪತ್ತಿ ಮಾಡ್ತೀರಾ ಈ ದತ್ತಪೀಠದಲ್ಲಿ ಉತ್ಪತ್ತಿ ಮಾಡಿದಿರಲ್ಲ ಗೋರಿಗಳನ್ನ ಹಂಗೆ ಇಲ್ಲಿ ಯಾವಾಗ ಗೋರಿಗಳನ್ನ ಉತ್ಪತ್ತಿ ಮಾಡ್ತೀರಾ ಚಾಮುಂಡೇಶ್ವರಿ ಅನ್ನುವಂಥದ್ದು ಹಿಂದೂ ದೇವತೆನೆ ಅಲ್ಲ ಅಂತ ಹೇಳಿದ್ರೆ ನಿಮ್ಗೆ ಕಾಂಗ್ರೆಸ್ ಅವ್ರಿಗೆ ಏನ್ ಹೇಳ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ ಹಿಂದೆ ಮಹಾರಾಜರು ಯದುಕುಲ ವಂಶಸ್ಥರು ಅದನ್ನ ಆರಾಧ್ಯ ದೈವ ಮನೆ ದೇವರ ತರ ಪೂಜೆ ಮಾಡ್ಕೊಂಡು ಬಂದಿರೋದು ಅದೊಂದು ಶಕ್ತಿ ಪೀಠ ಪ್ರತಿ ದಸರಾದಲ್ಲಿ ಆಯುಧ ಪೂಜಾ ದಿನ ಅಲ್ಲಿ ವಿಶೇಷ ಪೂಜೆಯನ್ನು ಕೂಡ ಮಾಡ್ತೀರಿ ಮಹಿಷಾಸುರ ಮರ್ದಿನಿ ಅಂತ ಹೆಸರು ಕೂಡ ಇದೆ ಇಷ್ಟಿದ್ರು ಕೂಡ ಇದು ಹಿಂದೂಗಳದ ಅಲ್ಲ ಅಂತ ಹೇಳೋ ಮುಖಾಂತರ ಕಾಂಗ್ರೆಸ್ ಸರ್ಕಾರ ಮತ್ತೆ ಮುಸ್ಲಿಮರ ಓಲೈಕೆಗೆ ನಿಂತಿದೆ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ ಇದು ಹಿಂದೂಗಳ ಆಸ್ತಿ ಅಲ್ಲ ಅಂತೇಳಿ ಹಂಗಾರೆ ಯಾರ ಆಸ್ತಿ ಇದು ಹಿಂದೂಗಳ ಆಸ್ತಿ ಅಲ್ಲ ಅಂದಮೇಲೆ ಈಗ ಮುಜರಾ ಇಲಾಖೆಗೆ ಸೇರಿದ ಯಾರ ಆಸ್ತಿ ವಕ್ ಬೋರ್ಡ್ ಸೇರಿದ ಯಾರ ಆಸ್ತಿ ಕ್ರಿಶ್ಚಿಯನ್ ಸಂಸ್ಥೆಗೆ ಸೇರಿದಂತದ್ದು ಯಾರು ಆಸ್ತಿ ಅದು ಎಲ್ಲರದು ಆಸ್ತಿ ಅದನ್ನು ಬಿಡ್ತೀರಾ ಹೇಳಿ ಹಿಂದೂಗಳ ಆಸ್ತಿ ಮಾತ್ರ ಎಲ್ಲರಿಗೂ ಸೇರಿದ್ದು ಇವ್ರ ಆಸ್ತಿ ಅಲ್ಲ ಅವ್ರಿಗೆ ಸೇರಿದ್ದು ನನ್ನದು ನನ್ನದೇ ನಿನ್ನದು ನನ್ನದೇ ಅನ್ನೋ ಸ್ಕೀಮ್ ಇರೋದು ಈ ರೀತಿ ಒಂದು ರೀತಿ ಚಾಮುಂಡೇಶ್ವರಿ ತಾಯಿಗೆ ಒಂದು ರೀತಿ ಅವಮಾನ ಮಾಡಿದೀರ ನೀವು ಚಾಮುಂಡೇಶ್ವರಿನ ಮುಟ್ಟಕ್ ಹೋದ್ರೆ ಅವಮಾನ ಮಾಡಿದ್ರೆ ಚಾಮುಂಡೇಶ್ವರಿ ದೇವಾಲಯವನ್ನ ನೀವು ಪರಕೀಯರಿಗೆ ಹಸ್ತಾಂತರ ಮಾಡಕ್ ಹೋದ್ರೆ ಕರ್ನಾಟಕದಲ್ಲಿ ದಂಗೆ ಎದ್ದು ಸಾವಿರಾರು ಜನ ಕೋಟ್ಯಾಂತರ ಜನ ಭಕ್ತರಿದ್ದಾರೆ ಅವರ ಭಾವನೆಗಳಿಗೆ ಘಾಸಿ ಮಾಡ್ತಾ ಇದ್ದೀರಾ ನಿಮ್ ಮಾತನ್ನ ಕೂಡ್ಲೇ ವಾಪಸ್ ಪಡಿಬೇಕು ರಾಜ್ಯದ ಜನಗಳ ಮುಂದೆ ಕ್ಷಮಾಪಣೆಯನ್ನ ಕೇಳಬೇಕು ಅಂತೇಳಿ ಆಗ್ರಹವನ್ನ ಮಾಡ್ತಾ